ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಗಣೇಶ ಹಬ್ಬದ ದಿನದ ವಿಡಿಯೋ, ಹಂಗೆ ಒಂದು ತ್ರೀ ಡೇಸ್ದು ವಿಡಿಯೋನ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ಹಾಕಿದ್ದೀನಿ. ಇಲ್ಲಿ ನಾವು ನಿನ್ನೆ ಗೌರಿ ಹಬ್ಬದಲ್ಲಿ ನಾವು ಗೌಡಗೆರೆ ಚಾಮುಂಡೇಶ್ವರಿಗೆ ಹೋಗಿ ಬಂದಿದ್ವಿ. ಇವತ್ತು ಗಣೇಶ ಹಬ್ಬ ಇತ್ತಲ್ವ, ಹಾಗಾಗಿ ಬೇಗನೆ ಎದ್ದು ಎಲ್ಲ ಕೆಲಸನೂ ಮುಗಿಸಿ ಇವಾಗ ಪೂಜೆ ಮಾಡೋ ಟೈಮಲ್ಲಿ ನಾನು ವಿಡಿಯೋನ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಒಂದು ಪುಟ್ಟ ಗಣೇಶ ಇದೆ ಬೆಳ್ಳಿದು. ಆ ಗಣೇಶನ ಇಟ್ಟು ನಾನು ಪೂಜೆ ಮಾಡ್ತೀನಿ. ಸಿಂಪಲ್ ಅಂದರೆ ಸಿಂಪಲಾಗೆ ಮಾಡುವಂಥದ್ದು. ನಾವು ಈ ಶುಕ್ರವಾರ ಆಗಿರ್ಬೋದು, ವಾರಗಳನ್ನ ಯಾವ ಥರ ಮಾಡ್ತೀವಿ ಅದೇ ಥರನೇ ಮಾಡೋದು, ಏನು ಬೇರೆ ಸ್ಪೆಷಲ್ ಏನಿಲ್ಲ. ಅದ್ರ ಜೊತೆಗೆ ಸ್ವಲ್ಪ ಬಾಳೆಹಣ್ಣು, ತೆಂಗಿನಕಾಯಿ ಅದನ್ನೆಲ್ಲ ಇಟ್ಟು ಪೂಜೆ ಮಾಡ್ತೀನಿ. ನಮ್ಮನೆ ಪುಟ್ಟ ಗಣೇಶನಿಗೆ ಗರ್ಕೆನ ಇಟ್ಬಿಟ್ಟು ಪೂಜೆನ ಮಾಡೋಣ ಅಂತೇಳಿ ಹಾಗೇನೆ ಒಂದು ಒಂಬತ್ತು ಗರಿಕೆನ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಅಂದರೆ ನಾನು ಹೂವು ಗರಿಕೆ ಎಲ್ಲ ಇಟ್ಟಿರೋದಕ್ಕೆ ನಮ್ಮನೆ ಗಣೇಶನೇ ಕಾಣಿಸ್ತಾ ಇಲ್ಲ, ಒಂದು ಸ್ವಲ್ಪ ಪುಟ್ಟದೆ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ. ನಮ್ಮನೆ ಗುರು ಪ್ರವೇಶಕ್ಕೆ ನನಗೆ ಗಿಫ್ಟಾಗಿ ಬಂದಿರುವಂಥ ಗಣೇಶನ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಕಡಲೆಕಾಳು ಉಸ್ಲಿ ಅಂದರೆ ಬುಗ್ರಿಕಾಳು ಅಂತ ಹೇಳ್ತೀವಿ, ಅದನ್ನು ಕೂಡ ನಾನು ಇಲ್ಲಿ ಪ್ರಸಾದಕ್ಕೆ ಅಂತೇಳಿ ಮಾಡಿದ್ದೀನಿ. ಅದನ್ನೆಲ್ಲ ಇಟ್ಟು ಪೂಜೆ ಮಾಡೋಣ ಅಂತೇಳಿ ಪೂಜೆನ ಸ್ಟಾರ್ಟ್ ಮಾಡಿಕೊಂಡೆ. ಹಾಗೆ ನನಗೆ ತುಪ್ಪದ ದೀಪ ಹಚ್ಚಬೇಕು ಅಂತ ಅನ್ನಿಸ್ತು ಇವತ್ತು. ಹಾಗೆ ತುಪ್ಪದ ದೀಪನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಮ್ಮ ಮನೇಲಿ ಈ ಥರದ್ದೆಲ್ಲ ಸ್ಪೆಷಲ್ ಡೇ ಪೂಜೆ ಮಾಡುವಾಗ ಎಲ್ಲರೂ ಇದ್ದಾಗ ನಾನು ಪೂಜೆ ಮಾಡೋದಕ್ಕೆ ಇಷ್ಟಪಡ್ತೀನಿ. ಒಬ್ಬೊಬ್ಬಳೇ ಪೂಜೆ ಮಾಡೋಕ್ಕೆ ಅಷ್ಟು ಇಷ್ಟ ಆಗಲ್ಲ, ಯಾಕಂದರೆ ಯಾವಾಗಲೂ ಒಬ್ಬಳೇ ಮಾಡ್ಕೊತೀನಿ, ನನಗೆ ಯಾವಾಗ ಆಗುತ್ತೆ ಆವಾಗ. ಹಬ್ಬಗಳಲ್ಲಿ ಎಲ್ಲರೂ ಒಟ್ಟಿಗೆ ಇದ್ದು ಪೂಜೆ ಮಾಡೋಣ ಅಂತೇಳಿ ಎಲ್ಲರೂ ಒಟ್ಟಿಗೆ ಇದ್ದಾಗ ಸ್ಟಾರ್ಟ್ ಮಾಡ್ಕೊತೀನಿ. ನಾನು ಗೌರಿ ಹಬ್ಬಕ್ಕೆ ಬಟ್ಟೆ ತಂದೆ ಅಂತೇಳಿ ಶ್ರಾವಣಿಗೆ ಬೇರೆ ಫ್ರಾಕ್ನ ತೋರಿಸಿದ್ದೆ, ಬಟ್ ಅವಳಿಗೆ ಇಷ್ಟ ಆಗಲಿಲ್ಲ ಅದು, ನನಗೆ ಅದೆಲ್ಲೆಲ್ಲ ಚುಚ್ಚುತ್ತದೆ ಅಂತೇಳಿ ಅವಳನ್ನೇ ಕರ್ಕೊಂಡೋಗಿ ಎಕ್ಸ್ಚೇಂಜ್ ಮಾಡ್ಕೊಬಂದ್ವಿ, ತಗೊಂಡು ಬಂದ್ವಿ. ಚೆನ್ನಾಗಿದೆ, ಇವತ್ತು ಹಾಕಿದ್ದಾಳೆ, ನಾನು ಮುಂದೆ ತೋರಿಸ್ತೀನಿ ವಿಡಿಯೋದಲ್ಲಿ. ಹಾಗೆಯೇ ನಾನು ಇವತ್ತು ಸ್ವಲ್ಪ ಬೆಲ್ಲದನ್ನ ಕೂಡ ಮಾಡಿದೆ. ಇದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕಳಸಕ್ಕೆ ಅಂತೇಳಿ ಇಟ್ಟಿದ್ನೆಲ್ಲ ತೆಂಗಿನಕಾಯಿ ಮತ್ತು ಅಕ್ಕಿ ಅದಿತ್ತಲ್ವ, ಹಾಗಾಗಿ ಸ್ವೀಟ್ ಮಾಡೋಣ ಅಂತೇಳಿ ಮಾಡಿದೆ. ಹಾಗೆ ಕಡಲೆಕಾಳು ಉಸ್ಲಿನೂ ಕೂಡ ಮಾಡಿದೆ, ಮತ್ತು ಎಲ್ಲ ವೆಜಿಟೇಬಲ್ಸ್ ಎಲ್ಲ ಹಾಕಿ ಪಲಾವ್ ಮಾಡಿದೆ. ಹಾಗೆ ನಮ್ಮನೆ ರಂಗೋಲೆ ನೋಡಿ, ಹಬ್ಬದ ದಿನ ಸಿಂಪಲಾಗಿ ಒಂದು ರಂಗೋಲೆ ಹಾಕಿ ಬಣ್ಣ ಕೂಡ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಆಯಿತು, ಸಿಂಪಲಾಗೂ ಕೂಡ ಆಯಿತು ಪೂಜೆ. ಹಂಗೆ ಒಂದು ಸ್ವಲ್ಪ ಟೈಮ್ ಕೂಡ ಆಗಿತ್ತು, ಪರವಾಗಿಲ್ಲ, ಎಲ್ಲೂ ಹೋಗೋದಿಲ್ವಲ್ಲ ಅಂತೇಳಿ ಪೂಜೆ ಎಲ್ಲ ಮುಗಿಸ್ದೆ. ನೋಡಿ, ನಮ್ಮನೆ ಪುಟ್ಟು ಗಣೇಶನಿಗೂ ಕೂಡ ಪೂಜೆ ಎಲ್ಲ ಮುಗಿಸಿದ್ದೀನಿ. ಹೇಗಿತ್ತು ನಮ್ಮನೆ ಪೂಜೆ, ನಿಮ್ಮ ಮನೇಲೆಲ್ಲ ಹೇಗಾಯಿತು ಹಬ್ಬ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಶ್ರಾವಣಿಗೆ ನಾನು ತಂದಿರೋ ಈ ಸಲ ವರಮಲ ಗೌರಿ ಹಬ್ಬಕ್ಕೆ ಈ ಥರದ್ದು ತೊಗೊಬಂದೆ. ಅವಳು ಬಟ್ ನೆನ್ನೆ ಹಾಕೊಳ್ಳಿಲ್ಲ, ಗಣೇಶ ಹಬ್ಬಕ್ಕೆ ಹಾಕೊಂಡಿದ್ದಾಳೆ. ಇವತ್ತೆಲ್ಲೂ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡ್ವಿ, ಬಟ್ ಹೋಗೋದಿಕ್ಕಾಗಲಿಲ್ಲ. ಗೌರಿ ಗುಡಿಗೂ ಕೂಡ ಹೋಗೋದಿಕ್ಕಾಗಲಿಲ್ಲ. ಮಳೆ ಬರ್ತಿದೆ, ರಂಗೋಲಿ ಎಲ್ಲ ಹೋಗ್ಬಿಡುತ್ತೆ ಅಂತೇಳಿ ನಾನು ಛತ್ರಿ ಇಟ್ಟಿದ್ದೀನಿ. ತುಂಬ ನೀರು ಅಂದರೆ ನಾವು ಫಸ್ಟ್ ಫ್ಲೋರಲ್ಲಿರೋದ್ರಿಂದ ಸ್ವಲ್ಪ ಆಗುತ್ತೆ, ನೀರು ಹಾರುತ್ತೆ ಅಂತೇಳಿ ಸ್ವಲ್ಪ ಛತ್ರಿನ ಇಟ್ಟಿದ್ದೀನಿ. ಹಾಗೇನೆ ಇದೆಲ್ಲ ಹೋಗ್ಬಿಡುತ್ತೆ ಬೆಳಗ್ಗೆಗೆ, ಅದನ್ನಾದರೆ ಒಂದು ದಿವಸ ನಾನು ಬಿಟ್ಕೊತೀನಿ. ಹಾಗೆಯೇ ನಾನು ಸ್ವಲ್ಪ ಲೈವಲ್ಲಿ ಮಾತಾಡ್ತಾ ಇದ್ದೆ, ನಾನು ಗೊತ್ತಿಲ್ಲ ಅವಳು ಟಿ ವಿ ಹಾಕಿರೋದು, ಅಲ್ಲಿ ಮ್ಯೂಸಿಕ್ ಪ್ಲೇ ಆಗ್ತಿರೋದ್ರಿಂದ ವಿಡಿಯೋದ್ರಲ್ಲಿ ಕಾಪಿರೈಟ್ ಇಶ್ಯೂ ಆಗುತ್ತೆ ಅಂತೇಳಿ ನಾನು ಪುನಃ ನಾನು ವಾಯ್ಸ್ ಓವರೇ ಕೊಡ್ತಾ ಇದ್ದೀನಿ. ತಿಂಡಿ ಎಲ್ಲ ಆದಮೇಲೆ ಶ್ರಾವಣ್ಯ ಬೌಲ್ಗೆ ಹಾಕೊಂಡು ಕಡಲೆಕಾಳು ಈ ಥರದ್ದೆಲ್ಲ ಚೆನ್ನಾಗಿ ಇಷ್ಟಪಡ್ತಾಳೆ, ಕಡಲೆಕಾಳನ್ನ ತಿಂತ ಕೂತಿದ್ಲು. ಹಾಗೆಯೇ ನಾನು ಕೂಡ ಸಾಯಂಕಾಲ ಎಲ್ಲೂ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ, ನೋಡೋಣ, ಆದರೆ ಹೋಗೋದು, ಇಲ್ಲ ಅಂತಂದರೆ ನಮ್ಮ ಮನೆ ಪಕ್ಕದಲ್ಲೇ ಗಣೇಶನ ಕೂರಿಸಿರ್ತಾರೆ, ಅವ್ರು ಕರೀತಾರಲ್ವ, ಅವ್ರ ಮನೆಗೆ ಹೋಗಿ ಅಲ್ಲೇ ಗಣೇಶನ ನೋಡ್ಕೊಂಡು ಬಂದ್ರಾಗುತ್ತೆ ಅಂತ ಸುಮ್ಮನಿದ್ದೆ. ಹಾಗೆ ನಮ್ಮ ಮನೆ ಪಕ್ಕ ನೇತ್ರ ಒಂದು ಒಳ್ಳೆ ಫ್ರೆಂಡ್ ಅಂತಲೇ ಹೇಳ್ಬೋದು. ತುಂಬ ಶಾರ್ಟ್ ಟೈಮಲ್ಲಿ ತುಂಬಾ ಪರಿಚಯ ಆದರು. ಹಾಗಾಗಿ ನನಗೂ ಇದು ಎರಡನೇ ವರ್ಷ ಅವ್ರ ಮನೆಗೆ ಗಣೇಶ ಗೌರಿನ ನೋಡೋಕೆ ಹೋಗ್ತಿರೋದು. ತುಂಬ ಚೆನ್ನಾಗಿ ಮಾಡ್ತಾರೆ ಅವ್ರನ್ನು ಕೂಡ. ಹಾಗಾಗಿ ಅವ್ರ ಮನೆಗೆ ಹೋಗಿದ್ದೆ, ಶ್ರಾವಣ್ಯ ನಾನು ಇಬ್ಬರು ಕೂಡ ಹೋಗಿದ್ವಿ. ಇವರೇ ನೇತ್ರ ಅಂತೇಳಿ ಈಗ ಅರ್ಶಿನ ಕುಂಕುಮ ಕೊಡ್ತಿದ್ದಾರಲ್ಲ ಅವರು. ಅವರು ನೇತ್ರ ಅವರು ತುಂಬ ಚೆನ್ನಾಗಿ ಮಾತಾಡ್ತಾರೆ, ಅವ್ರ ಅಮ್ಮನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾರೆ. ಇವರು ಭಾಗ್ಯ ಆಂಟಿ, ನಾನು ಹೋದ ವಿಡಿಯೋದಲ್ಲಿ ಹಾಕಿದ್ದೆ ಕೃಷ್ಣ ಜನ್ಮಾಷ್ಟಮಿ ಇವ್ರ ಮನೆಗೆ ಹೋಗಿದ್ದಿದ್ದು. ಇವತ್ತು ನಾವು ನೇತ್ರ ಅವ್ರ ಮನೆಗೆ ಬಂದಿದ್ದೀನಿ. ನಾನು ಗೌರಿ ಹಬ್ಬದಲ್ಲಿ ಗೌರಿ ದಾರನ ಕಟ್ಟಿಸ್ಕೊಳ್ಳೋಕ್ಕೆ ಗೌರಿ ಗುಡಿಗೆ ಹೋಗ್ತೀನಿ, ಗಣೇಶ ದೇವಸ್ಥಾನಗಳಲ್ಲಿ ಮಾಡಿರ್ತಾರೆ ಅಲ್ಲಿ. ಈ ಸಲ ನಾನು ಗೌಡಗೆರೆಗೆ ಹೋಗಿದ್ರಿಂದ ಹೋಗೋಕ್ಕಾಗಿರ್ಲಿಲ್ಲ, ಬಟ್ ನೇತ್ರನೇ ನನಗೋಸ್ಕರ ಎಕ್ಸ್ಟ್ರಾ ಮಾಡಿಟ್ಟು ಅವರೇ ಕಟ್ಕೊಡ್ತಾ ಇದ್ರು. ತುಂಬಾ ಖುಷಿ ಆಯಿತು. ಅದನ್ನ ಇನ್ನೊಂದು ಬೇಜಾರಂದರೆ ಅವರು ಈ ವರ್ಷ ಮುಗಿಸ್ಕೊಂಡು ನೆಕ್ಸ್ಟ್ ಇಯರ್ ಬೆಂಗಳೂರಿಗೆ ಶಿಫ್ಟ್ ಆಗಿಬಿಡ್ತಿದ್ದಾರೆ. ಈ ಮ ಈ ಏರಿಯಾಗೆ ಬಂದಮೇಲೆ ಸ್ವಲ್ಪ ಅಡ್ಜಸ್ಟ್ ಚೆನ್ನಾಗಿ ಆಗ್ಬಿಟ್ಟಿದ್ರು ಅವರು. ಬಂದು ಒಂದು ಮೂರು ವರ್ಷ ಆಯಿತು ಅಷ್ಟೇ, ಪುನಃ ವಾಪಸ್ ಬೆಂಗಳೂರಿಗೆ ಹೋಗ್ತಿದ್ದಾರೆ. ಅದೇ ದಿನ ನೆಕ್ಸ್ಟ್ ಡೇ ಸಾಯಂಕಾಲ ನೇತ್ರ ಅವ್ರ ಮನೇಲೆ, ನೇತ್ರ ಅವ್ರ ಅಮ್ಮನ ಮನೆ ಎರಡು ಒಟ್ಟಿಗೆ ಇಲ್ಲೇ ಹತ್ರ ಇರೋದ್ರಿಂದ ಅವ್ರ ಅಮ್ಮನ ಮನೆಗೆ ಹೋಗಿದ್ವಿ. ನೇತ್ರ ಅವ್ರ ಅಮ್ಮ ಒಂದು ಮೈಸೂರು ಸಿಲ್ಕು, ಪ್ಯೂರ್ ಮೈಸೂರು ಸಿಲ್ಕ್ನ ತಗೊಬಂದಿದ್ರು, ನೋಡೋಣ ಅಂತೇಳಿ ಹೋಗಿದ್ದೆ. ತುಂಬಾ ಚೆನ್ನಾಗಿತ್ತು ಮೈಸೂರು ಸಿಲ್ಕು. ಈಗೆಲ್ಲ ಕ್ರೇಪ್ ಬಂದಿರೋದ್ರಿಂದ ಎಲ್ಲರಿಗೂ ಕ್ರೇಪ್ ಮೇಲೆ ಇಂಟ್ರೆಸ್ಟ್ ಜಾಸ್ತಿ. ಇದು ಕ್ರೇಪ್ ಅಲ್ಲ, ಒರ್ಜಿನಲ್. ಈಗ ನೋಡಿ, ಈಗ ಒಂದು ನಂಬರ್ನ ತೋರಿಸ್ತಿದ್ದೀನಲ್ಲ, ಈ ನಂಬರ್ ಇದ್ದರೆ ನಿಮಗೆ ಮೈಸೂರು ಸಿಲ್ಕ್ ಪ್ಯೂರ್ ಅಂತಲೇ ಹೇಳ್ಬೋದು. ಇದು ಬಂದು ನೇತ್ರ ತಗೊಂಡಾಗ ಇಪ್ಪತ್ತ ಆರು ಸಾವಿರ ಇತ್ತಂತೆ. ಅದು ತಗೊಂಡು ಅವ್ರು ಅಲ್ಲೇ ತ್ರೀ ಇಯರ್ಸು ಅಥವಾ ಫೋ ತ್ರೀ ಇಯರ್ಸ್ ಏನೋ ಆಯಿತು ಅಂತ ಹೇಳಿದ್ರು. ಅದು ಎಷ್ಟೊಂದು ಎಷ್ಟು ಅಂತ ಗೊತ್ತಾಗಲಿಲ್ಲ. ಈ ರೆಡ್ ಕಲರ್ ಇದೆಯಲ್ಲ, ಇದನ್ನ ಇವಾಗ ಮೊನ್ನೆ ತಗೊಬಂದಿದ್ದಾರೆ. ಇದು ಬಂದು ಮೂವತ್ತ ಏಳು ಸಾವಿರ ಆಯ್ತಂತೆ ಅಂತ ಹೇಳ್ತಾ ಇದ್ರು. ಮೈಸೂರು ಪ್ಯೂರ್ ಸಿಲ್ಕ್ಗೆ ತುಂಬಾ ಕಾಸ್ಟ್ಲಿ ಇರುತ್ತೆ, ಯಾಕೆಂದರೆ ಅದಕ್ಕೆ ಜರಿಗೆ ಸ್ವಲ್ಪ ಚಿನ್ನ ಮತ್ತು ಬೆಳ್ಳಿ ಲೇಯರಲ್ಲಿ ಮಾಡ್ತಾರೆ ಅಂತೆ. ಅದಕ್ಕೆ ಪ್ಯೂರ್ ಮೈಸೂರು ಸಿಲ್ಕ್ಗೆ ಕಾಸ್ಟ್ಲಿ ಇದೆ ಸೀರೆ. ಇವಾಗೆಲ್ಲ ಸ್ವಲ್ಪ ಡೂಪ್ಲಿಕೇಟು ಜಾಸ್ತಿ ಓಡ್ತಿದೆ, ಅಂದರೆ.
ಅದಕ್ಕೂ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಟ್ ಕೊಡ್ತಾರೆ ಅಷ್ಟೇ. ಜಿರಿ ಜರಿ ಎಲ್ಲ ಪ್ಯೂವರ್ ಇರೋದಿಲ್ಲ, ಅದು ಡೂಪ್ಲಿಕೇಟ್ ಅಂತಲೇ ಹೇಳ್ಬೋದು. ಇದು ಒರ್ಜಿನಲ್. ಮೂವತ್ತ ಆರು ಸಾವಿರ ಆಯಿತು. ನನಗೂ ಕೂಡ ತುಂಬಾ ಆಸೆ ಇದೆ ಯಾವತ್ತಾದರೂ ಒಂದಿನ ತಗೋಬೇಕು ಅಂತ. ಅದರಲ್ಲೂ ಮೈಸೂರಲ್ಲಿರೋರ್ಗಂತೂ ತುಂಬಾ ಆಸೆ ಇರುತ್ತೆ ಯಾವುದಾದ್ರೂ ಒಂದನ್ನಾದರೂ ತಗೋಬೇಕು ಅಂತ. ನಮಗೆ ಪ್ಯೂರ್ mysore silk ಬಂದು ಸ್ಟಾರ್ಟಿಂಗ್ ಪ್ರೈಸ್ ಹದಿನೆಂಟು ಸಾವಿರದಿಂದ ಹತ್ತೊಂಬತ್ತು ಸಾವಿರದಿಂದ ಇದೆಯಂತೆ. ಅದು ಒಂದು ಸಿಂಗಲ್ ಬಾರ್ಡ್ರ್ ಬರುತ್ತೆ ಅಷ್ಟೇ. ಈ ಥರ ಸ್ವಲ್ಪ ಬಾರ್ಡ್ರ್ ಜಾಸ್ತಿ ಇರೋದು ಬೇಕು ಅಂತಂದರೆ ನಮಗೆ ಮೂವತ್ತು, ಮೂವತ್ತೆಂಟು, ಇಪ್ಪತ್ತೈದು ಆ ಥರದ್ದು ತೊಗೊಬೇಕು. ಹಾಗಾಗಿ ಚೆನ್ನಾಗಿತ್ತು ಎರಡು ಸೀರೆಗಳು ಅಷ್ಟೇ, ತುಂಬ ಚೆನ್ನಾಗಿದ್ವು. ನನಗೆ ರೆಡ್ ಕಲರು ತುಂಬ ಇಷ್ಟ ಆಯಿತು. ನಾನು ಕೂಡ ತೊಗೋಬೇಕು ಅಂತ ಆಸೆ ಇದೆ. ನೋಡೋಣ ನನಗೆ ಯಾವಾಗ ಆಗುತ್ತೆ. ಒಂದೊಂದ್ಸಲ ಅನಿಸುತ್ತೆ ಅಯ್ಯೋ ಇಷ್ಟೊಂದು ದುಡ್ಡು ಕೊಟ್ಟು ತಗೊಬೇಕಾ ಅಂತ. ಒಂದೊಂದ್ಸಲ ಮೈಸೂರಲ್ಲಿ ಇದ್ಕೊಂಡು ಒಂದಾದರೂ ಇರಬೇಕಲ್ವ, ಪ್ಯೂರ್ mysore silk ಒಂದಾದರೂ ತೊಗೊಬೇಕು ಅಂತಲೂ ಕೂಡ ಅನಿಸುತ್ತೆ. ಹಾಗೆ ಬಿಲ್ಲು ಕೂಡ ತೋರಿಸ್ತಾ ಇದ್ರು, ಮೂವತ್ತ ಏಳು ಸಾವಿರ ಆಗಿದೆ. ಹಾಗೆ ಸೀರೆ ಎಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿಕೊಂಡು, ಮಳೆ ಕೂಡ ಬರ್ತಿತ್ತು, ಹೊರಗಡೆ ಹೋಗೋಕ್ಕಾಗ್ತಿರ್ಲಿಲ್ಲ ಅಂತೇಳಿ ಆಂಟಿ ಕಾಫಿ ಕೂಡ ಮಾಡಿಕೊಟ್ರು. ಹಾಗೆ ಕಾಫಿ ಎಲ್ಲ ಕುಡ್ಕೊಂಡು ನಾವು ವಾಪಸ್ಸು ಮನೆಗೆ ಬಂದ್ವಿ. ನೀನು ನೆಕ್ಸ್ಟ್ ಡೇಗೆ ಶ್ರಾವಣ್ ಶ್ರಾವಣ್ಯ ರಾಘುದು ಇಬ್ಬರದ್ದು ಬರ್ಡೇ ಇರೋದ್ರಿಂದ ಅವ್ರಿಗೂ ಕೂಡ ಶಾಪಿಂಗ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಸಿಂಪಲಾಗಿ ಈಗ ವರ್ ಗೌರಿ ಹಬ್ಬಕ್ಕೂ ಕೂಡ ಆಲ್ರೆಡಿ ಬಟ್ಟೆ ಎಲ್ಲ ತಂದಿದ್ದೀನಲ್ವ, ಅವಳಿಗೆ ಒಂದೇ ಒಂದು ಸ್ಕೂಲಿಗೆ ಹಾಕೊಳ್ಳೋಕ್ಕೆ ಅಂತೇಳಿ ತಗೊಬರೋಣ ಅಂತೇಳಿ ಶಾಪಿಂಗ್ ಅಂತೇಳಿ ಹೊರಟಿದ್ದೀವಿ. ನಾನು, ರಾಘು, ಶ್ರಾವಣ್ಯ ಮೂರು ಜನನು ಹೊರಟ್ವಿ. ಸಾಯಂಕಾಲ ಆಗಿರೋದ್ರಿಂದ ಸ್ವಲ್ಪ ಬೇಗನೆ ಹೋಗ್ತಿದ್ದೀವಿ. ಸಿಟಿಲಿ ಇವಾಗ ಆನೆಗಳು ವಾಕಿಂಗ್ ಹೋಗ್ತವಲ್ವ, ಅಂದರೆ ತಾಲೀಮ್ಗೆ ಹೋಗ್ತವಲ್ವ, ಆವಾಗವಾಗ ಬ್ಲಾಕ್ ಮಾಡಿಬಿಡ್ತಾರೆ ಆ ರೋಡ್ಗಳನ್ನ, ಸ್ವಲ್ಪ ಟ್ರಾಫಿಕ್ ಕೂಡ ಆಗ್ಬಿಡುತ್ತೆ ಅಂತೇಳಿ ಸ್ವಲ್ಪ ಬೇಗನೆ ಹೊರಟ್ವಿ. ಇವಾಗ ಚಂದ ತಾಲೀಮ್ಗೆ ಹೋಗ್ಬೇಕಾದ್ರೆ ಬರಬೇಕಾದ್ರೆ ಆನೆಗಳು ರೌಂಡ್ ಆಗ್ತಾ ಇರಬೇಕಾದ್ರೆ ಸುಮಾರು ಜನ ಆನೆಗಳನ್ನ ನೋಡೋದಕ್ಕೆ ಅಂತ ಈಗೂ ಕೂಡ ಬರ್ತಾರೆ ಅರಮನೆ ಹತ್ರ. ಆಂಜನೇಯನ ದೇವಸ್ಥಾನ ಇದೆಯಲ್ಲ, ಅಲ್ಲಿಂದ ತಾಲೀಮ್ಗೆ ಹೊರಡುತ್ತೆ ಡೈಲಿ, ಬೆಳಗ್ಗೆ ಸಂಜೆ ಎರಡು ಟೈಮು ಕೂಡ ಹೊರಡುತ್ತೆ. ಈಗೇನು ಅಷ್ಟು ರಶ್ ಇಲ್ಲ, ಆಲ್ರೆಡಿ ಎಲ್ಲ ಸ್ಟಾರ್ಟ್ ಆಗ್ತಿದೆ. ಕಂಬಗಳು ನೆಡೋದಾಗಿರ್ಬೋದು, ಲೈಟಿಂಗ್ಸ್ ಅರೇಂಜ್ಮೆಂಟು ಎಲ್ಲ ಕೂಡ ಸ್ಟಾರ್ಟ್ ಆಗ್ತಿದೆ ಅರಮನೆಯಲ್ಲಿ, ಅರಮನೆ ಸುತ್ತಮುತ್ತ ಅಂತಲೇ ಹೇಳ್ತಾ ಇದ್ದೀನಿ. ಇವಾಗ ಶಾಪಿಂಗ್ಗೆ ಅಂತೇಳಿ ನಾನಿಲ್ಲಿ ರಾಘವೇಂದ್ರ ಕಾಂಪ್ಲೆಕ್ಸ್ ಅಂತ ಇದೆ ಮೈಸೂರಲ್ಲಿ ಸಿಟಿ ಸೆಂಟ್ರಲ್ಲಿ, ಅಲ್ಲಿಗೆ ಬಂದ್ಬಿಡ್ತೀನಿ. ಈ ಥರದ್ದು ಡ್ರೆಸ್ ಎಲ್ಲ ಬೇಕು ಅಂತಂದರೆ. ನೀನು ಸ್ವಲ್ಪ ಗ್ರ್ಯಾಂಡಾಗಿರೋದು ಅಥವಾ ಫ್ರಾಕ್ ಥರ ಬೇಕು ಅಂದರೆ ಇನ್ನೊಂದು ಕಾಂಪ್ಲೆಕ್ಸ್ ಇದೆ ಮನ್ನಾರ್ಸ್ ಎದುರುಗಡೆ, ಅಲ್ಲಿಗೆ ಹೋಗ್ತೀನಿ. ಹಾಗೆ ಶ್ರಾವಣ್ಯ ಬೇಗನೆ ಸೆಲೆಕ್ಟ್ ಮಾಡಿದ್ಲು, ಯಾಕಂದರೆ ಅವಳನ್ನೇ ಕರ್ಕೊಂಡೋಗಿದೆ. ಹೋದ್ಸಲ ಅವಳು ಇಷ್ಟಪಡಲಿಲ್ಲ ಅಂತೇಳಿ ಅವಳನ್ನೇ ಕರ್ಕೊಂಡು ಹೋಗ್ಬಿಟ್ಟಿದ್ದೆ. ಹಾಗೆ ರಾಘುದು ಕೂಡ ಬರ್ಡೇ ಇತ್ತಲ್ವ, ಅವರು ಒಂದು ಶರ್ಟ್ನ ನೋಡ್ತಾ ಇದ್ದು. ರಾಮರಾಜ್ ಅವರಿಗೆ ಇತ್ತೀಚೆಗೆ ಸ್ವಲ್ಪ ಆಫ್ ಸ್ಲೀವಲ್ಲಿ ರಾಮರಾಜ್ ಇಷ್ಟ ಆಗುತ್ತೆ, ಅದನ್ನು ತಗೊಳ್ಳೋಣ ಅಂತೇಳಿ ಹೋಗಿದ್ವಿ. ಬಟ್ ಅಲ್ಲಿ ಒಂದು ಆ ನಾಲ್ಕೈದು ಕಲರ್ ಅಷ್ಟೇ ಇರೋದು ರಾಮರಾಜಲ್ಲಿ. ಅದರಲ್ಲಿ ಆಲಲ್ಲಿ ಆಲ್ರೆಡಿ ಮೂರರಿಂದ ನಾಲ್ಕು ಕಲರ್ ಅವ್ರ ಹತ್ರ ಇತ್ತು. ಹಾಗಾಗಿ ಏನು ಬೇಡ ಅಂತೇಳಿ ಅವರು ಒಂದು ಟೀ ಶರ್ಟ್ನ ತೊಗೊಂಡು ಮನೆಗೆ ಬಂದ್ವಿ. ನೀನು ನೆಕ್ಸ್ಟ್ ಡೇಗೆ ಮಿಡ್ ನೈಟಲ್ಲಿ ಕೇಕ್ ಕಟ್ ಮಾಡಿಸ್ಬೇಕು ಅಂತ ಶ್ರಾವಣಿಗೆ ತುಂಬ ಆಸೆ ಇತ್ತು. ಬಟ್ ಅವಳು ಎಬ್ರಿಸ್ದೆ, ಎಬ್ ಎದ್ದೇಳಲೇ ಇಲ್ಲ. ಬೆಳಗ್ಗೆ ಎದ್ದು ನನಗೆ ಆವಾಜ್ ಆಗ್ತಿದ್ದಾಳೆ, ನೀನೇ ಎಬ್ಸಿಲ್ಲ ಅಮ್ಮ ಅಂತೇಳಿ.
ಬೆಳಗ್ಗೆ ಬೆಳಗ್ಗೆನೆ ನಾನೆಲ್ಲ ಕೆಲಸನೂ ಮುಗಿಸಿ ಕೊಟ್ಟೆ. ಶ್ರಾವಣ್ಯ ಪೂಜೆ ಮಾಡಿದ್ರು, ಹಾಗೆ ರಾಘು ಕೂಡ ಪೂಜೆ ಮಾಡಿದ್ರು. ಅವರೆಲ್ಲ ಹೊರಗಡೆ ಹೋಗೋದಿತ್ತು, ಹಾಗಾಗಿ ಬೆಳ ಬೆಳಗ್ಗೆನೆ ಕೇಕ್ ಕಟ್ ಮಾಡಿಸ್ತಿದ್ದೀವಿ. ರಾತ್ರಿನೇ ತಂದಿಟ್ಟಿದ್ವಿ, ಬಟ್ ರಾತ್ರಿ ಆಗಲಿಲ್ಲ. ಬೆಳಗ್ಗೆನೆ ಕೇಕ್ ಕಟ್ ಮಾಡ್ಸೋಣ ಅಂತೇಳಿ ಒಂದು ಪುಟ್ಟ ಕೇಕ್ ತಗೊಬರ್ತೀನಿ. ಯಾಕಂದರೆ ಶ್ರಾವಣ್ಯ ಸಿಕ್ಕಾಪಟ್ಟೆ ತಿಂದ್ಬಿಡ್ತಾಳೆ ಕೇಕು ಅಂದರೆ ಹೋಗ್ತಾ ಬರ್ತಾ. ಹಾಗಾಗಿ ಒಂದು ಚಿಕ್ಕ ಕೇಕು ಪಾಪ ನಮ್ಮ ಮನು ಕೈಲಿ ತರಿಸ್ಕೊಂಡೆ, ರಾಘು ಅವರ ಚಿಕ್ಕಪ್ಪನ ಮಗನ ಕೈಲಿ ತರಿಸ್ಕೊಂಡೆ ಸರ್ಪ್ರೈಸಾಗಿ. ಅಂದರೆ ನನ್ನ ಹತ್ರ ಗಾಡಿ ಇರಲಿಲ್ಲ ಅಲ್ವಾ, ಹಾಗಾಗಿ ಅವ್ರಿಗೆ ಗೊತ್ತಾಗ್ದಂಗೆ ಇರಲಿ ಅಂತೇಳಿ ಅವ್ರ ಕೈಲಿ ತರಿಸ್ಕೊಂಡೆ. ಹಾಗೆ ದಕ್ಕನು ಕೂಡ ಕರೆದಿದ್ದೀನಿ. ಅವನು ಇನ್ನೂ ರೆಡಿಯಾಗಿಲ್ಲ ಸ್ಕೂಲಿಗೆ, ಶ್ರಾವಣ್ಯ ಮಾತ್ರ ರೆಡಿಯಾಗಿದ್ದಾಳೆ. ನಾನು ಕೂಡ ಏನೂ ರೆಡಿಯಾಗಿರಲಿಲ್ಲ, ಎಲ್ಲ ಕೆಲಸ ಮಾಡೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ನಲ್ಲ, ಹಾಗಾಗಿ ಕೇಕ್ ಕಟ್ ಮಾಡಿಸೋಣ ಅಂತೇಳಿ ಕೇಕ್ ಮಾಡಿ ಕಟ್ ಮಾಡಿಸ್ತಾ ಇದ್ದೀನಿ.
Happy birthday to you. Happy birthday to you. Happy birthday.
ರಾಘುಗೆ ಈ ಥರದ್ದೇನು ಸೆಲೆಬ್ರೇಷನ್ ಅಷ್ಟು ಇಷ್ಟ ಆಗೋದಿಲ್ಲ. ಶ್ರಾವಣಿನ ಬಲವಂತಾಗ ಅವ್ರು ಮಾಡೋದು. ಅಂದರೆ ಶ್ರಾವಣಿಗೆ ತುಂಬ ಆಸೆ, ಎಲ್ಲರ ಬರ್ಡೇನೂ ಮಾಡಬೇಕು, ಎಲ್ಲರದ್ದು ಕೇಕ್ ಕಟ್ ಮಾಡಿಸ್ಬೇಕು, ಸೆಲೆಬ್ರೇಷನ್ ಮಾಡಿಸ್ಬೇಕು ಅಂತ. ಹಾಗೆಯೇ ಶ್ರಾವಣಿಂದು ನೀನು ತ್ರೀ ಡೇಸ್ ಇದೆ, ಸೋಮವಾರ ಅವಳ ಬರ್ಡೇ ಇರೋದು. ನೋಡೋಣ, ನಾವು ಕೂಡ ಊರಿಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಲಾಂಗ್ ಲೀವ್ ಇದೆ, ಹಾಗೆ ಊರಲ್ಲಿ ನಮ್ಮೂರಲ್ಲಿ ಹಬ್ಬ ಕೂಡ ಇದೆ. ಅಂದರೆ ನಮ್ಮೂರಲ್ಲಿ ಏನಂದರೆ ಹೆಣ್ಮಕ್ಳು ಗೌರಿ ಹಬ್ಬಕ್ಕೆ ಹೋಗೋದೇ ಅಪರೂಪ. ಈ ಹಬ್ಬಕ್ಕೆ ಶಿವನ ಹಬ್ಬ ಅಂತೇಳಿ ಮಾಡ್ತೀವಿ ಸೋಮವಾರ, ಮಂಗಳವಾರ ಮಾರಮ್ಮನ ಹಬ್ಬ ಮಾಡ್ತಾರೆ, ಅದಕ್ಕೇನೆ ಎಲ್ಲ ಹೋಗ್ತಾರೆ. ಅದರಲ್ಲೂ ಕೂಡ ಈ ಸಲ ಲಾಂಗ್ ಲೀವ್ ಇದೆ, ಸೆಕೆಂಡ್ ಸ್ಯಾಟರ್ಡೇ ರಜಾ, ಭಾನುವಾರ ರಜಾ, ಸೋಮವಾರ ಮುಸ್ಲಿಮ್ಸ್ ಹಬ್ಬ ಇದೆಯಲ್ಲ ಅದಕ್ಕೂ ರಜಾ, ಮಂಗಳವಾರ ಒಂದಿನ ರಜಾ ಹಾಕ್ಕೊಂಡು ಹೋಗೋಣ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಹೇಗಾಗುತ್ತೆ ಅನ್ನೋದು ಕೂಡ ಗೊತ್ತಿಲ್ಲ. ಈ ಸಲ ಬರ್ಡೇನ ಶ್ರಾವಣಿಂದ ಊರಲ್ಲೇ ಸಿಂಪಲಾಗಿ ಮಾಡೋಣ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ತಂಗಿ ಮಗಂದು ಕೂಡ ಅವತ್ತೇ ಇರುತ್ತಲ್ವ, ಇಬ್ಬರದ್ದು ನೋಡೋಣ, ಒಟ್ಟಿಗೆ ಮಾಡಿದ್ರು ಮಾಡೋಣ ಅಂತ ಹೇಳ್ಬಿಟ್ಟು ಸುಮ್ಮನಾಗಿದ್ದೀನಿ. ನೋಡಬೇಕು ಊರಿಗೆ ಯಾವತ್ತು ಹೋಗ್ತೀನೋ ಏನೋ ಗೊತ್ತಿಲ್ಲ. ಹಾಗಾಗಿ ಈಗ ಕೇಕ್ ಕಟಿಂಗ್ ಎಲ್ಲ ಆಯಿತು. ಅದ್ರ ಜೊತೆಗೆ ನಾನು ಟೊಮೊಟೊ ಬಾತ್ ಮಾಡಿದ್ದೆ. ಬಟ್ ರಾಘು ಇಷ್ಟೊತ್ತಿಗೆ ನನಗೆ ಬೇಡ ಅಂತೇಳಿ ಅವರು ಸ್ವಲ್ಪ ಮಂಡ್ಯದಲ್ಲಿ ಕೆಲಸ ಇದೆ ಅಂತೇಳಿ ಹೊರಟರು. ಶ್ರಾವಣಿನೂ ಕೂಡ ತಿಂಡಿ ತಿಂದು ಹೋದ್ಲು. ಟೊಮೊಟೊ ಬಾತ್ ಕೂಡ ಚೆನ್ನಾಗಾಗಿತ್ತು, ಬಟ್ ಅವರು ತಿನ್ನಲಿಲ್ಲ, ಹಾಗೆ ಹೋದರು. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ರಾಘುಗೆ ಫೇಸ್ಬುಕ್ಕಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರೋದು, ವಾಟ್ಸಪ್ಪಲ್ಲಾಗಿರ್ಬೋದು ವಿಶ್ ಮಾಡಿದವ್ರಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳು. ಹಾಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.